ಎಲ್ರಿಗೂ ನಮಸ್ತೆ. ಚಿಕನ್ ಉಪ್ಪಿನಕಾಯಿ ಹೇಗೆ ಮಾಡುವುದು ಅಂತ ನಮ್ಮ ಪಕ್ಕದ ಮನೆಯವರು ತೋರಿಸ್ತಾ ಇದ್ದಾರೆ ನೋಡಿ.
All done. Thank you, dentist. No more gumballs. Okay, dentist.
First.
ಅಂದರೆ ನೀವು ಹೆಂಗೆ ಮಾಡಬೇಕಾಗಿತ್ತು ಗೊತ್ತಾ ಆಂಟಿ, ಇದನ್ನೆಲ್ಲ ಪೇಸ್ಟ್ ಮಾಡಿ. ಇದಕ್ಕೂ ಲಿಂಬೆಹಣ್ಣು ಸ್ವಲ್ಪ ಜಾಸ್ತಿ ಬೇಕು. ಆಗಿಲ್ಲ.
ಹ್ಞೂ.
ಸ್ಟಾರ್ಟ್ ಮಾಡೋಣ.
ಹ್ಞೂ.
ಇದು ಹಾಫ್ KG chicken, 1 ಟೇಬಲ್ ಸ್ಪೂನು ಅರಿಶಿನ ಪುಡಿ, ಒಂದು 4ರಿಂದ 5 ಟೇಬಲ್ ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹಾಫ್ ಕಪ್ಪು ಅರ್ಧ ಕಟ್ಟು ಪುದೀನ ಸೊಪ್ಪು, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು 4ರಿಂದ 5 ಸ್ಪೂನು ಜೀರಿಗೆ ಸಾಸಿವೆ ಪುಡಿ, ಅಂದರೆ ಜೀರಿಗೆ ಸಾಸಿವೆನ ಹುರ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೋಬೇಕು.
ಹ್ಞೂ. ಹ್ಞೂ.
ಒಂದು 5-6 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ಶಾಗಿ ತೊಗೋಬೇಕು. ಒಂದು 10 ನಿಂಬೆಹಣ್ಣು ರಸ, ಆಮೇಲೆ ಚೂರು ಎಣ್ಣೆ, ಎಣ್ಣೆ ಅಂದರೆ ಒಂದು ಗ್ಲಾಸಷ್ಟು ಎಣ್ಣೆ. ಇಷ್ಟು ಇವಾಗ ಸದ್ಯದಲ್ಲಿ. ಆಮೇಲೆ ಮಾಡೋದು ಮತ್ತೆ ರಿಪೀಟ್ ಹೇಳ್ತೀನಿ. ಇವಾಗ ಅಲ್ಲಿ ಅದು ಮಾಡ್ತಾ ಮಾಡ್ತಾ ನಾವು ಇದು ಮಾಡ್ತೀವಿ. ಎಲ್ಲ ಸೇರಿಸಿ ಚಿಕನ್ದು ಪಿಕಲು ನಾನು ಇವಾಗ ಮಾಡೋದು ತೋರಿಸ್ತೀನಿ, ನೀವು ರೆಕಾರ್ಡ್ ಮಾಡಿಬಿಡಿ, ಓಕೆನಾ?
ಹ್ಞೂ. ಹ್ಞೂ. ಹ್ಞೂ.
ಓಕೆ, ಫಸ್ಟ್ ಚಿಕನ್ನ ಫ್ರೈ ಮಾಡ್ಕೋಬೇಕು.
ಹ್ಞೂ.
ಏನು ನೀರು ಇಲ್ಲದೆ ಮತ್ತು ಎಣ್ಣೆ ಕೂಡ ಏನೂ ಇಲ್ಲದೇ ಜಸ್ಟ್ ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು. ಚೂರು ಹಿಂಗೆ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಈ ಥರ. ಚೂರು ಒಂದೆರಡು ನಿಮಿಷ ಫ್ರೈ ಆದಮೇಲೆ ಒಂದು ಸದ್ಯದಲ್ಲಿ 3 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿಕೊಂಡು ಮತ್ತೆ ಹಾಕೊಳ್ಳೋಣ.
ಹ್ಞೂ.
ಸದ್ಯದಲ್ಲಿ ಇಷ್ಟು ಹಾಕಿ ಮತ್ತೆ ತಿರ್ಗಾ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಇದಾದ ತಕ್ಷಣ ಚೂರು ಅರಿಶಿನದ ಪುಡಿ ಹಾಕೊತೀನಿ. ಅರಿಶಿನದ ಪುಡಿ ಇವಾಗ ಇದನ್ನು ತಿರ್ಗಾ ಬಾಡಿಸ್ಕೊಳ್ಳೋದು ಹೀಗೆ ಥರ ಫುಲ್ ಇವಾಗ ಡ್ರೈ ಆಗೋವರೆಗೂ ಬಾಡಿಸ್ಕೋಬೇಕು, ಚೂರು ನೀರಿಲ್ಲದ ಥರ. ಈ ಥರ ಎಲ್ಲ ಫುಲ್ ಡ್ರೈ ಆಗೋ ಥರ ಬಾಡಿಸ್ಕೋಬೇಕು.
ನೋಡಿ, ಫ್ರೆಶ್ ಹಾಕಿರೋದ್ರಿಂದ ಸ್ಮೆಲ್ ಚೆನ್ನಾಗಿ ಬರುತ್ತೆ.
ಹ್ಞೂ
ಇವಾಗ ಸ್ವಲ್ಪ ಗ್ಯಾಸ್ ಪಾಸ್ ಮಾಡಿದ್ರೂ ಪರವಾಗಿಲ್ಲ. ಇವಾಗ ಶುಂಠಿ ಆಗಬೇಕು, ಫುಲ್ ಡ್ರೈ ಆಗೋವರೆಗೂ ಬಾಡಿಸ್ಕೋಬೇಕು ಇದನ್ನು.
ಹ್ಞೂ
ಕೆಳಗಡೆ ಸ್ವಲ್ಪ ಸ್ವಲ್ಪ ಸೀದೋಗಿರುತ್ತಲ್ಲ, ಆ ಇದ್ರ ಸ್ಟೇಜ್ವರೆಗೂ ಬಾಡಿಸ್ಕೋಬೇಕು ಇದನ್ನು.
ಹ್ಞೂ.
ಹೀಗೆ ನನಗೆ ಚಿಕನ್ ಅಂದರೆ ಯಾವ ಥರದ್ದು, ಫ್ರೈ ಅಲ್ಲ ಪಿಕಲ್ ಅಲ್ಲ, ಯಾವ ಥರದ್ರಲ್ಲಿ
ಅಂದರೆ ತುಂಬ ಬೇರೆ ಯಾವುದೆಲ್ಲ ಬರ್ತದೆ ಚಿಕನ್?
ಚಿಕನ್ ಪಿಕಲ್ ಬರುತ್ತೆ, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು, ಚಿಕನ್ ತಂಗಡಿ, ಮರಾಠಿ ಚಿಕನ್ ಮರಾಠಿ, ಅದು ಕೊಲ್ಲಾಪುರಿ ಅದು ಬರುತ್ತೆ.
ಹಾಂ ಹಾಂ ಹಾಂ.
ಮಟನಲ್ಲಿ ತುಂಬ ವೆರೈಟಿ ಬರುತ್ತೆ. ಆಮೇಲೆ KFC chicken, ಅದು ಸುಮಾರುಗಳಿವೆ. ಮಾಡ್ತಾ ಹೋದರೆ ಒಂಥರ ಇದು ತಿನ್ನೋಕೆ ಯಾರಾದರೂ ರೆಡಿಯಾಗಿರ್ಬೇಕು ಆಂಟಿ.
ಅದು
ಮಾಡಿದ್ರೆ ಏನಿಲ್ಲ, ತಿನ್ನೋಕೆ ರೆಡಿಯಾಗಿರಬೇಕು.
ರೆಡಿ ಇರಬೇಕು.
ಇದು ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲಿ.
ಹಾಂ
ಚಿಕನ್ ಉಪ್ಪಿನಕಾಯಿ ಅಂತಂದರೆ ತುಂಬ ಇಷ್ಟ.
ಹಾಂ ಹಾಂ.
ನೋಡಿ, ಇವಾಗ ಡ್ರೈ ಆಗ್ತಾ ಬರ್ತಾ ಇದೆ.
ಹ್ಞೂ
ಹಿಂಗೆ ಇನ್ನೊಂಚೂರು ಇನ್ನೊಂದು 5 ನಿಮಿಷ ಹಂಗೆ ಡ್ರೈ ಮಾಡ್ಕೋಬೋದು. ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ಆಯಿತು, ಪಿಕಲ್ ಆಗಕ್ಕೆ ಇನ್ನೊಂದು 10-20 ನಿಮಿಷ ಅಷ್ಟೇ. ನೋಡಿ, ಇವಾಗ ಇಷ್ಟು ಡ್ರೈ ಆಗುವವರೆಗೂ ಫ್ರೈ ಮಾಡ್ಕೋಬೇಕು ಈ ಥರ.
ಹ್ಞೂ
ಆದ ತಕ್ಷಣ ತಕ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಇಷ್ಟ ಆಗಬೇಕು ಡ್ರೈ. ಚೂರು ಇವಾಗ ನೀರಿಲ್ಲ ಇದಕ್ಕೆ, ಫುಲ್ ಡ್ರೈ ಆಗಿಬಿಟ್ಟಿದೆ.
ಹ್ಞೂ
ಇದನ್ನು ತಕ್ಕೊಂಡು ಇಟ್ಕೊಳ್ಳೋಣ ಪಾತ್ರೆಯಲ್ಲಿ. ಈಗ ಇದೇ ಸ್ಟೌವಲ್ಲಿ ಆಯಿಲ್ನ ಹಾಕೊಳ್ಳೋಣ. ಇವಾಗ ಒಂದು ಬಟ್ಲಿದೆ, ಇನ್ನೊಂದು ಬಟ್ಲು ಬೇಕಾಗತ್ತೆ ಆಯಿಲು. ಒಂದು ಬಟ್ಲು ಹಾಕಿರೋದಿದೆ, ಇದೊಂದು ಬಟ್ಲು ಎಣ್ಣೆ.
ಹ್ಞೂ ಹ್ಞೂ
ಸಾಕು ಇಷ್ಟು. ಹಾಕೊಳ್ಳೋದು ಬಿಸಿ ಇರೋ ಚಿಕನ್ನನ್ನೇ ಇದ್ರಲ್ಲಿ ಹಾಕೊಳ್ಳೋದು.
ಹಾಂ.
ಇವಾಗ ಡ್ರೈಯಾಗಿ ಫ್ರೈ ಮಾಡಿದ್ವಲ್ಲ, ಇವಾಗ ಸ್ವಲ್ಪ ಆಯಿಲಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಒಂದು 5-10 ನಿಮಿಷ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಇದಾದಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಪಕ್ಕದಲ್ಲಿ ಎಳ್ಕೊಂಡು ಇದನ್ನು ಈ ಶುಂಠಿ, ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದೆಯಲ್ವಾ, ಅದು ಹಾಕೊಳ್ಳೋಣ ಈ ಥರ. ಅರ್ಧ ಅರ್ಧ ಕಟ್ಟೆ ಏನು ತೊಗೊಂಡಿದ್ವಲ್ಲ ಅದನ್ನು ಪೂರ್ತಿ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳೋಣ ಆಯಿಲಲ್ಲಿ. ಇನ್ನು ಸೈಡಲ್ಲಿ ಸೇರಿಸ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಇದೊಂದು 2 ನಿಮಿಷ ಆಗಲಿ. ನೋಡಿ ಇವಾಗ ಇದೇ ಥರ ಎಣ್ಣೆ ಬಿಡ್ತಾ ಇದೆಯಲ್ಲ, ಈ ಥರ ಬಬಲ್ಸ್ ಬಬಲ್ಸ್ ಎಲ್ಲ ಬರುತ್ತಲ್ಲ ಎಣ್ಣೆ ಬಿಟ್ಬಿಟ್ಟು. ಹಾಂ, ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಈ ಥರ. ಕೈ ನೋವು ಇಟ್ಕೊಳ್ಳ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಷ್ಟಾದ ತಕ್ಷಣ ಹುರಿದಿಟ್ಕೊಂಡಿದ್ವಲ್ಲ ಒಂದು 3-4 ಸ್ಪೂನು ಜೀರಿಗೆ ಮತ್ತು ಸಾಸಿವೆ ಪುಡಿನ ಹುರಿದಿಟ್ಕೊಂಡಿರೋದು, ಇದನ್ನ ಈ ಥರ ಎಲ್ಲ ಹಾಕ್ಕೊಳ್ಳೋಣ. ಈ ಥರ ಹಾಕ್ಕೊಂಡು ಇದನ್ನು ಕೂಡ ಈ ಥರ ಬಾಡಿಸ್ಕೋಬೇಕು. ಇದಾದ ತಕ್ಷಣ ಇದು ತಗೊಳ್ಳ ಅಂತ, ಇದು ಎಷ್ಟು ರುಚಿಗೆ ನಿಮ್ಗೆ ಬೇಕೋ ಅಷ್ಟು, ಎತ್ತರಲ್ಲಿ ಉಪ್ಪು ಹಾಕಿರೋದಿಲ್ಲಲ್ವ ನೋಡಿಕೊಂಡು ಹಾಕ್ಕೊಂಡು ಆಮೇಲೆ ಮತ್ತೆ ಬೇಕಾದರೆ ಟೇಸ್ಟ್ ಒಂದು 3 ಸ್ಪೂನ್ ಹಾಕಿದ್ದೀನಿ ಇವಾಗ, ಟೇಸ್ಟ್ ನೋಡಿಕೊಂಡು ಮತ್ತೆ ಆಮೇಲೆ ಹಾಕ್ಕೊಳ್ಳೋಣ. ಪುಡಿ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಆಮೇಲೆ ಬೇಕಾದರೆ ಮತ್ತೆ ಟೇಸ್ಟ್ ನೋಡಿಬಿಟ್ಟು ಮತ್ತೆ ಹಾಕ್ಕೊಳ್ಳೋಣ. ಇವಾಗ ಎಷ್ಟಿದೆ ಇಷ್ಟು ಖಾರದ ಪುಡಿ. ಕಲರ್ ಚೇಂಜ್ ಆಗ್ತಾ ಬರುತ್ತೆ ಇವಾಗ.
ಎಷ್ಟು ದಿನ ತನಕ ಇಡ್ಬೋದು ಇದು?
ಒಂದು ತಿಂಗಳವರೆಗೂ ಫ್ರಿಜ್ಜಲ್ಲಿ ಆರಾಮಾಗಿ ಇಟ್ಕೋಬೋದು. ಒಂದು ತಿಂಗಳು ಇಟ್ಕೋಬೋದು ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು, ಬೇಕಾದಾಗ ಎತ್ಕೊಂಡು ತಿಂದು ಆಮೇಲೆ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ಆರಾಮಾಗಿ ಒಂದು ತಿಂಗಳು ನಡೆಯುತ್ತೆ.
ಹೌದಾ? ಹ್ಞೂ ಹ್ಞೂ
ಇದ್ರಲ್ಲಿ ಫಿಶ್ ಕೂಡ ಮಾಡ್ತಾರೆ, ಸುರ್ಮೈ ಫಿಶ್ ಅಂತ ಬರುತ್ತೆ.
ಹಾಂ ಹಾಂ ಹ್ಞೂ
ಅದು ದಪ್ಪ ದಪ್ಪ ಪೀಸ್ಗಳನ್ನ ಕಟ್ ಮಾಡಿ ಅದ್ರಲ್ಲಿ ಕೂಡ ಮಾಡ್ತಾರೆ, ಇನ್ನು ಅದು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಇವಾಗ ಇದಿಷ್ಟ ಆದಮೇಲೆ ಇದು ನಿಂಬೆಹಣ್ಣು ರಸ ಇತ್ತಲ್ವಾ, ಇದು ಹಾಕೋಣ.
ಹ್ಞೂ
ಇವಾಗ ಇದು ಒಂದು ಕಪ್ ಇದೆ, ಫಸ್ಟು ಹಾಫ್ ಕಪ್ ಹಾಕೊಂಡು ನೋಡೋಣ. ಹಾಫ್ ಕಪ್ ಹಾಕೊಳ್ಳೋಣ, ಆಮೇಲೆ ಮತ್ತೆ ಇನ್ನೊಂದು ಚೂರು ಹಾಕೊಳ್ಳೋಣ.
ಹ್ಞೂ
ಆಮೇಲೆ ಸ್ವಲ್ಪ ಡ್ರೈ ಆಗ್ತಾ ಬಂದಮೇಲೆ ನೋಡಿ ಈ ಥರ ನೀರು ಬಿಡುತ್ತಲ್ವ ಚೆನ್ನಾಗಿ. ಇವಾಗ ಇದು ಬಾಯ್ಲ್ ಆಗಬೇಕು.
ಹ್ಞೂ
ಎಣ್ಣೆ, ಉಪ್ಪು, ಖಾರ, ಅರಿಶಿನ, ಅದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಎಣ್ಣೆ ಎಲ್ಲ ಇವಾಗ ಮಿಕ್ಸ್ ಆಗಿ ಒಂದು ಬಾಯ್ಲ್ ಬರೋವರೆಗೂ ನಿಧಾನವಾಗಿ ಬಾಡಿಸ್ಕೊಂತು. ಹುಷಾರು ಕೈ ನೋಡ್ಕೊಂಡು ಬಾಡಿಸ್ಬೇಕು ಈ ಥರ.
ಹ್ಞೂ
ಓಕೆ, ಅದು ಉಳಿದಿರೋ ಖಾರನ ಈ ಥರ ಮತ್ತೆ ಚೂರು ಹಾಕೊಂಡು ಬಿಟ್ಬಿಡೋಣ. ಒಂದೇ ಸರಿ ಹಾಕೊಂಡ್ರೆ ಖಾರ ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಇನ್ನೊಂದು ಚೂರು ಖಾರ ನೋಡ್ಕೊಂಡ್ಬಿಟ್ಟು ಹುಳಿ ಕರೆಕ್ಟಾಗಿದೆಯಾ ಅಂದರೆ ಟೇಸ್ಟ್ ಮಾಡಿ ನೋಡಿ. ಹುಳಿ ಇಲ್ಲ ಅಂದರೆ ಇನ್ನೊಂದು ಚೂರು ಹುಳಿ ಹಾಕೋಬೇಕು. ಇವಾಗ ಹಾಕೋಣ ಹುಳಿನ ಹೆಂಗೆ ಅದು ಸೋಕ್ ಮಾಡ್ಕೊಳ್ಳುತ್ತೆ.
ಹ್ಞೂ
ಅಂದರೆ ಉಪ್ಪಿನಕಾಯಿ ಅಂದರೆ ಸ್ವಲ್ಪ ಹುಳಿ ಹುಳಿನೇ ಇರಬೇಕಲ್ವಾ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದ್ರೆ. ಸಾಲ್ಟ್ ಕಡಿಮೆ ಇದೆ, ಹಾಕಬೇಕಾ ಹೆಂಗೆ?
ಹಾಕಿ.
ಚೂರು ಕಡಿಮೆ ಇದೆ ಸಾಲ್ಟು.
ಹಾಂ.
ಸುಮ್ಮನೆ ಆವಾಗಲೇ ಸ್ವಲ್ಪ 3 ಸ್ಪೂನ್ ಹಾಕಿದ್ವಿ, ಇವಾಗ ಒಂದು ಚೂರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ. ಮಾಡಿದ್ದೀನಿ ಚಿಕನ್ ಪಿಕಲು. ತಿಂದು ಟೇಸ್ಟ್ ಮಾಡಿ ಹೇಳಿ ಆಂಟಿ ಹೇಗಿದೆ ಚಿಕನ್ ಪಿಕಲು.